Tyavarekoppa ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕರ್ನಾಟಕ ರೋಲರ್ ಸ್ಕೇಟಿಂಗ್ ಅಸೋಸಿಯೇಷನ್ ಆಶ್ರಯದಲ್ಲಿ ಎರಡನೇ ವರ್ಷದ ಕರ್ನಾಟಕ ರಾಜ್ಯ ರೋಲರ್ ಸ್ಕೇಟಿಂಗ್ ಚಾಂಪಿಯನ್‌ಶಿಪ್ ಅನ್ನು ಆಯೋಜನೆ ಮಾಡಲಾಗಿತ್ತು. ಚಾಲನೆ ನೀಡಿ ಮಾತನಾಡಿದ ಸಂಸದ ಬಿವೈ ರಾಘವೇಂದ್ರ, ಸ್ಕೇಟಿಂಗ್ ಮೂಲಕ ಮಕ್ಕಳ ಮನೋಬಲ ಹೆಚ್ಚಿಸುವ ಕಾರ್ಯವನ್ನು ಸಂಸ್ಥೆ ಮಾಡ್ತಾ ಇದೆ, ಇದಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ ಎಂದು ಹೇಳಿದರು.
Please come and register your with the
Lead ಮಾಡ್ತಾ ಇರೋರು ನಮ್ಮ ಇಂದೂಧರ್ ಸರ್ ಅವರು ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಈ ಕಾರ್ಯಕ್ರಮದ ಕಲಾವಿದರು, ಕ್ರೀಡೆ ಇದೆಲ್ಲ ಎಲ್ಲದೂ ಕಲಾವಿದರೆ, ನಾವೆಲ್ಲರೂ ಒಂದೇ ಅಲ್ಲ. ಕ್ರೀಡೆಯ ಅಂದ್ರೆ ನೀವು ಎಷ್ಟು ಅಲರ್ಟ್ ಆಗಿದ್ದೀರಾ ಅಂತ ನನಗೆ ಈಗ ಅರ್ಥ ಆಗ್ತಾ ಇದೆ. ಕ್ರೀಡೆಯ ಬಹಳ ಅಪರೂಪದ ಸಾಧಕ ರವಿ ಸರ್ ಅವರ ಮಗ. ಹಾಗೆ ಧನುಷ್ ಇದ್ದಾರೆ. ಧನುಷ್ ಈಗಾಗಲೇ ತಮಗೆ ಪರಿಚಯ ಆಗಿದೆ ಸರ್. ಇಡೀ ಇಂಡಿಯಾದಲ್ಲಿ ಫಾಸ್ಟೆಸ್ಟ್ ಸ್ಕೇಟರ್ ಅವರು, 4 ಲೀಡ್ ಮಾಡ್ತಾ ಇರೋರು ನಮ್ಮ ಇಂದೂಧರ್ ಸರ್ ಅವರು ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ. ಈ ಕಾರ್ಯಕ್ರಮದ ಕಲಾವಿದರು, ಕ್ರೀಡೆ ಇದೆಲ್ಲ ಎಲ್ಲದೂ ಕಲಾವಿದರೆ, ನಾವೆಲ್ಲರೂ ಒಂದೇ ಅಲ್ಲ.
ಯಾವ್ದಾರ ಒಂದು ಕಾರ್ಯಕ್ರಮದಲ್ಲಿ ನಮ್ಮಂತವರು ಕೆಲಸ ಮಾಡೋದಕ್ಕಿಂತ ಹೆಚ್ಚು ಹೊಗಳಿಸ್ಕೊಬೇಕು ಅಂದ್ರೆ ಸಮನ್ವಯ ಕಾಶಿಯನ್ನರೊಬ್ಬರು ಆಂಕರಿಂಗ್ ಮಾಡೋಂಥವ್ರು ಇದ್ಬಿಟ್ರೆ, ನಮ್ಮ ಅರುಣ್ ಹತ್ರ ಮಾತಾಡ್ತಾ ಇದ್ದೆ. ಸಮನ್ವಯ ಕಾಶಿಯವರು not only ಈ ತರ ಒಂದು ಇವೆಂಟ್ ಮ್ಯಾನೇಜ್ಮೆಂಟ್ ಜೊತೆಗೆ ಬೇಕಾದಷ್ಟು ಸೋಷಿಯಲ್ ಸರ್ವಿಸಸ್ ಮಾಡ್ತಾ ಇದ್ದಾರೆ. ಅವರು ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಕಾರ್ಯದರ್ಶಿಗಳಾದಂತಹ ಎಂ ರವಿ ಇವರಿಗೆ ಸ್ವಾಗತವನ್ನು.
ದಯವಿಟ್ಟು ಎಲ್ಲ ಪೇರೆಂಟ್ಸ್ ಕೂಡ ಬರಬೇಕು. ಕರ್ನಾಟಕದ.